ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ 12ನೇ ರಾಜ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿ ಚಂದ್ರಕುಮಾರಿ, ಕಾರ್ಯದರ್ಶಿಯಾಗಿ ದೇವಿ ಆಯ್ಕೆ. ದಸರಾ ಉತ್ಸವ ಯಶಸ್ವಿಗೆ ದಂಡಾಧಿಕಾರಿಗಳಿಂದ ತಾಲೂಕು ಕಚೇರಿಯಲ್ಲಿ ಪೂರ್ವಭಾವಿ ಸಭೆ. ರಾಷ್ಟ್ರೀಯ ಪೌಷ್ಟಿಕ ಆಹಾರ ಸಪ್ತಾಹ ದಿನದ ಅಂಗವಾಗಿ ಸನ್ರೈಸ್ ಕಾಲೇಜಿನಲ್ಲಿ ಕಾನೂನು ಅರಿವು ನೆರವು ಆಚರಣೆ. ಹಿಂದೂ ಮಹಾಗಣಪತಿ ಉತ್ಸವದಲ್ಲಿ ವಿವಿಧ ಕ್ರೀಡೆ, ಭಜರಂಗಿ ಟ್ರೋಫಿ ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ. ಕಾರುಣ್ಯಾಶ್ರಮದಲ್ಲಿ ಲಿಂಗೈಕ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಪುಣ್ಯಾರಾಧನೆ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ 12ನೇ ಕರ್ನಾಟಕ ರಾಜ್ಯ ಸಮ್ಮೇಳನ ಸಿಂಧನೂರಿನಲ್ಲಿ ಆಗಸ್ಟ್ 30, 31, ಸೆಪ್ಟೆಂಬರ್ 1ರಂದು ಜರುಗಿತು. ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿ ಚಂದ್ರಕುಮಾರಿ, ಪ್ರಧಾನ ಕಾರ್ಯದರ್ಶಿಯಾಗಿ ದೇವಿ, ಖಜಾಂಚಿಯಾಗಿ ಸುನೀತಾ ಅವರನ್ನು ಸೇರಿದಂತೆ 35 ಸದಸ್ಯರ ನೂತನ ಸಮಿತಿ ಆಯ್ಕೆ ಮಾಡಿದೆ ಎಂದು ಕಾರ್ಯದರ್ಶಿ ದೇವಿಯವರು ತಿಳಿಸಿದರು.
ಇಂದು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 3 ದಿನಗಳ ಕಾಲ ಸಿಂಧನೂರು ನಗರದಲ್ಲಿ ಯಶಸ್ವಿ ಸಮ್ಮೇಳನ ಜರುಗಿದ್ದು, ಈ ಸಮ್ಮೇಳನಕ್ಕೆ ತಾಲೂಕಿನ ವ್ಯಾಪಾರಸ್ಥರು ಸೇರಿದಂತೆ ಹಲವು ಜನ ಆರ್ಥಿಕ ಸಹಾಯ ಮಾಡಿದ್ದಾರೆ. ಇವರೆಲ್ಲರ ಸಹಾಯದಿಂದ ಸ್ಥಳೀಯ ಸ್ವಾಗತ ಸಮಿತಿ ಯಶಸ್ವಿ ಸಮ್ಮೇಳನ ನಡೆಸಿದೆ. ಅವರಿಗೆ ರಾಜ್ಯ ಸಮಿತಿ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿದರು. ಸಮ್ಮೇಳನದಲ್ಲಿ 20 ಜಿಲ್ಲೆಗಳಿಂದ 230ಕ್ಕೂ ಹೆಚ್ಚು ಪ್ರತಿನಿಧಿ ವೀಕ್ಷಕರು ಭಾಗವಹಿಸಿದ್ದರು. 3 ವರ್ಷಗಳ ಸಂಘಟನಾ ಚಟುವಟಿಕೆ ಕುರಿತು ವಿಮರ್ಶೆ, ಸ್ವವಿಮರ್ಶೆ ಮಾಡಿಕೊಳ್ಳುವ ಮೂಲಕ ಮುಂದಿನ 3 ವರ್ಷಕ್ಕೆ ನೂತನ ಸಮಿತಿಯನ್ನು ಸಮ್ಮೇಳನ ಆಯ್ಕೆ ಮಾಡಿತು. ಅಧ್ಯಕ್ಷರಾಗಿ ಚಂದ್ರಕುಮಾರಿ, ಪ್ರಧಾನ ಕಾರ್ಯದರ್ಶಿಯಾಗಿ ದೇವಿ, ಖಜಾಂಚಿಯಾಗಿ ಸುನೀತಾ, ಉಪಾಧ್ಯಕ್ಷರಾಗಿ ಮೀನಾಕ್ಷಿ ಬಾಳಿ, ಗೌರಮ್ಮ, ಕೆಎಸ್ ಲಕ್ಷ್ಮಿ, ಪದ್ಮಿನಿ, ರೇಷ್ಮಾ, ಸಹ ಕಾರ್ಯದರ್ಶಿಯಾಗಿ ಸುಶೀಲಾ, ಬಸಮ್ಮ, ವರಲಕ್ಷ್ಮಿ, ರೇಣುಕಾ ಸೇರಿದಂತೆ 35 ಸದಸ್ಯರ ನೂತನ ಸಮಿತಿ ಆಯ್ಕೆಯಾಗಿದೆ. ಹಾಗೂ ರಾಷ್ಟ್ರೀಯ ಸಮ್ಮೇಳನಕ್ಕೆ 21 ಜನ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲಾಗಿದೆ. ರಾಜ್ಯ ಸಮ್ಮೇಳನದಲ್ಲಿ 12 ನಿರ್ಣಯ ತೆಗೆದುಕೊಳ್ಳಲಾಗಿದೆ. ಧರ್ಮಸ್ಥಳ ಪದ್ಮಲತಾ ಅವರಿಂದ ಹಿಡಿದು ಸೌಜನ್ಯಳವರೆಗೆ ಅತ್ಯಾಚಾರ, ಕೊಲೆ, ಮೈಕ್ರೋ ಫೈನಾನ್ಸ್ ಭೂ ಕಬಳಿಕೆ ಎಲ್ಲ ಪ್ರಕರಣಗಳನ್ನು SIT ತನಿಖೆಗೆ ಆಗ್ರಹಿಸಿದೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಚರಿಸಲ್ಪಡುತ್ತಿರುವ ದಸರಾ ನಾಡಹಬ್ಬ ಉತ್ಸವಕ್ಕೆ ಉದ್ಘಾಟಕರಾಗಿ ಕನ್ನಡ ನಾಡಿಗೆ ಅಂತಾರಾಷ್ಟ್ರೀಯ ಖ್ಯಾತಿ ತಂದಿರುವ ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಅವರನ್ನು ಆಮಂತ್ರಿಸಿದ್ದು ಸಮಯೋಚಿತ ಮತ್ತು ನಾಡಿನ ಸಾಮರಸ್ಯ ಬದುಕಿಗೆ ಸಂದ ವಿಜಯವೆಂದೇ ಬರಮಾಡಿಕೊಳ್ಳಬೇಕಿದೆ. ಆದರೆ ಕೋಮುವಾದಿ ಬಿಜೆಪಿ ಮತ್ತು ಸಂಘ ಪರಿವಾರದ ಅನೇಕರು ಭಾನು ಮುಷ್ತಾಕ್ ಅವರನ್ನು ಉದ್ಘಾಟನೆಗೆ ಆಮಂತ್ರಿಸಿದ್ದನ್ನು ಕುರಿತು ತಕರಾರು ತೆಗೆಯುತ್ತಿರುವುದು ಖಂಡಿಸಿದೆ. ಜನ ಪ್ರತಿನಿಧಿಗಳ ಮಹಿಳಾ ವಿರೋಧಿ ಭಾಷೆ ಮತ್ತು ಮನೋಭಾವ ಬದಲಾಗಬೇಕು. ಎಲ್ಲ ಜನರಿಗೆ ಆಹಾರ ಭದ್ರತೆಯನ್ನು ಖಾತ್ರಿ ಮಾಡಿ ಮಹಿಳಾ ಪರ ಆಹಾರ ನೀತಿಯನ್ನು ರೂಪಿಸಬೇಕು. ಸಾರ್ವಜನಿಕ ಆರೋಗ್ಯ ರಂಗವನ್ನು ಬಲಪಡಿಸಿ ಆರೋಗ್ಯದ ಹಕ್ಕನ್ನು ಶಾಸನಬದ್ಧಗೊಳಿಸಬೇಕು. ದುಡಿಯುವ ಮಹಿಳೆಯರಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಮುಟ್ಟಿನ ರಜೆ ಕಡ್ಡಾಯಗೊಳಿಸಬೇಕು. ಸರ್ಕಾರಿ ಪದವಿ, ಪಿಯುಸಿ ಕಾಲೇಜುಗಳ ವಿದ್ಯಾರ್ಥಿಗಳು ಉಪನ್ಯಾಸಕರ ಕೊರತೆಯಿಂದಾಗಿ ಪಠ್ಯಗಳ ಪೂರ್ಣ ಬೋಧನೆಯಿಂದ ಮತ್ತು ಮನನದಿಂದ ವಂಚಿತರಾಗುತ್ತಿದ್ದಾರೆ. ಉಪನ್ಯಾಸ ನೇಮಿಸಲು ಆಗ್ರಹಿಸಿ ಈ ಎಲ್ಲ ನಿರ್ಣಯ ಜಾರಿಗಾಗಿ ಸಂಘಟನೆ ಕಾರ್ಯಕ್ರಮವನ್ನು ರೂಪಿಸುತ್ತದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಚಂದ್ರಕುಮಾರಿ, ಜಿಲ್ಲಾ ಅಧ್ಯಕ್ಷರಾದ ಶಕುಂತಲಾ ಪಾಟೀಲ್, ಉಪಾಧ್ಯಕ್ಷೆ ಶ್ಯಾಮಲಾ ಪೂಜಾರ್, ತಾಲೂಕಾ ಅಧ್ಯಕ್ಷರಾದ ಗಿರಿಜಾ ಕಿಲ್ಲೇದ್, ಕಾರ್ಯದರ್ಶಿ ಸಿದ್ದೇಶ್ವರಿ ಹಾಗೂ ವಾಣಿಶ್ರೀ ಇದ್ದರು.
ಇಡೀ ಕರ್ನಾಟಕ ರಾಜ್ಯದಿಂದ ಸುಮಾರು 20 ಜಿಲ್ಲೆಗಳಿಂದ ಭಾಗವಹಿಸಿದ್ರು. ಆ 20 ಜಿಲ್ಲೆಗಳಿಂದ ಭಾಗವಹಿಸಿದಂಥ ಬಹುತೇಕ ಪ್ರತಿನಿಧಿಗಳು ನಾವು ಅದನ್ನು ಮಾತಾಡುವಂಥ ವಿಷಯ ಏನಪ್ಪ ಅಂತಂದ್ರೆ, ಇಡೀ ಕರ್ನಾಟಕ ರಾಜ್ಯದೊಳಗಡೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತಂದ್ರೆ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ ಮತ್ತೆ ಬ್ಯಾಂಕ್ ಮುಖಾಂತರ ಸಾಲ ಸೌಲಭ್ಯಗಳನ್ನು ಕೊಡ್ಲಿಕ್ಕಾಗಬೇಕು. ಬಡ್ಡಿ ರಹಿತವಾದಂಥ ಸಾಲವನ್ನು, ಕನಿಷ್ಠ ದೀರ್ಘಾವಧಿ ಸಾಲವನ್ನ 10 ಲಕ್ಷ ರೂಪಾಯಿ ತನಕ ಕೊಟ್ಟರೆ ಸರ್ಕಾರ ಕಚ್ಚಾ ವಸ್ತುಗಳನ್ನು ಕೊಟ್ಟು ತರಬೇತಿ, ಮಾರ್ಕೆಟಿಂಗ್ ವ್ಯವಸ್ಥೆಗಳನ್ನು ಒದಗಿಸಿಕೊಟ್ಟು ಮತ್ತೆ ಮತ್ತೆ ವಾಪಸ್ ಸರ್ಕಾರನೇ ಮಾರುಕಟ್ಟೆ ವ್ಯವಸ್ಥೆಯನ್ನು ಒದಗಿಸೋದು ಮಾತ್ರನೇ ಸಣ್ಣ ಪ್ರಮಾಣದಲ್ಲಿ ಮಹಿಳೆಯರು ಇವತ್ತು ಆರ್ಥಿಕವಾದಂಥ ಸ್ವಾವಲಂಬಿ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದ್ರೆ ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಕಡಿವಾಣ ಹಾಕ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದನ್ನ ಪ್ರಮುಖವಾಗಿ ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ನಮ್ಮ ಸಮ್ಮೇಳನದ ಒಂದು ಕರೆಯಾಗಿ ತಗೊಂಡು ಹೋರಾಟಗಳನ್ನು ರೂಪಿಸಬೇಕು ಅನ್ನುವಂಥದ್ದು ಒಂದಿದೆ. ಒಂದೇನಪ್ಪಾ ಅಂತ ಹೇಳಿದ್ರೆ, ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕವಾಗಿ ಜಾರಿಯಾಗಬೇಕು ಅಂತೇಳಿ. ಮತ್ತೆ ಈಗಾಗಲೇ ಕೇಂದ್ರ ಸರ್ಕಾರ ವರ್ಷದಿಂದ ವರ್ಷಕ್ಕೆ ಹಣವನ್ನ ಕಡಿತ ಮಾಡ್ತಾ ಇದೆ. ಕರ್ನಾಟಕ ರಾಜ್ಯದೊಳಗಡೆ ಸರಾಸರಿ ಸುಮಾರು 40ರಿಂದ 50 ದಿನಗಳ ಮಾತ್ರನೇ ಕೆಲಸ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ತಕ್ಕಂಥದ್ದು. ಅದು ಸಮರ್ಪಕವಾಗಿ ಜಾರಿ ಆಗ್ಬೇಕು.
ತಿಂಗಳಿಂದ ಕಾಲೇಜ್ ಸ್ಟಾರ್ಟ್ ಆಗಿದೆ, ಎಲ್ಲೂ ಲೆಕ್ಚರ್ಸ್ ಇಲ್ಲ, ಒಬ್ಬರು ಇಬ್ಬರು ಇದ್ದಾರೆ ಪರ್ಮನೆಂಟು, ಅವ್ರನ್ನ ಬಿಟ್ಟರೆ ಯಾರೂ ಇರೋದಿಲ್ಲ. ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೆ ತುಂಬ ಕಷ್ಟ ಆಗಿರೋದ್ರಿಂದ ಸರ್ಕಾರ ಆದಷ್ಟು ಬೇಗನೆ ಅಲ್ಲಿ ಕಾಲೇಜು ಲೆಕ್ಚರ್ಸನ್ನು ಆಯ್ಕೆ ಮಾಡಬೇಕು ಅನ್ನೋದು ನಮ್ಮ ಒಂದು ನಿರ್ಧಾರ. ಮಾಡಿಸ್ಬೇಕು, ಸರ್ಕಾರದವ್ರು ಮಾಡಬೇಕು ಅನ್ನೋದು ಒಂದು ನಮ್ಮದು ಆಗ್ರಹ ಇದೆ. ಅದರ ಜೊತೆಗೆ ಕಾಲೇಜುಗಳಲ್ಲಿ ಇವತ್ತು ನಾವು ಹೋದಾಗ ನಾವು ನೋಡಿದಂತೆ ಕಾಲೇಜುಗಳು ಸುಸಜ್ಜಿತವಾಗಿ ದೊಡ್ಡ ದೊಡ್ಡ ಕಟ್ಟಡಗಳಿದಾವೆ, ಬಟ್ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಲೈಬ್ರರಿಗಳು ಕೆಲವು ಕಡೆ ಕೆಲವೊಂದು ಪುಸ್ತಕ ಇರ್ತವೆ, ಕೆಲವೊಂದು ಇರೋದಿಲ್ಲ, ಅದನ್ನು ಸರಿಯಾಗಿ ಮಾಡಬೇಕು. ಯಾವುದೇ ಕಾಲೇಜುಗಳಲ್ಲಿ ತೊಂದರೆ ಇಲ್ಲದಂಗೆ ಎಲ್ಲ ಕಡೆಗೂ ಲೆಕ್ಚರ್ಸನ್ನ ತೆಗೆದುಕೊಂಡು ಅವ್ರನ್ನ ಅಲ್ಲಿ ಕಾಲೇಜುಗಳಿಗೆ ಪಾಠ ಹೇಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ದೊಂದು ಆಗ್ರಹ ಇದೆ.
ತಾಲೂಕಾ ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ ಅವರ ನೇತೃತ್ವದಲ್ಲಿ ದಸರಾ ಉತ್ಸವದ ಕುರಿತಾಗಿ ಮುಂದೆ ಮಾಡಿಕೊಳ್ಳಬೇಕಾದ ಸಿದ್ಧತೆಗಳ ಕುರಿತು ಇಂದು ಪೂರ್ವಭಾವಿ ಸಭೆ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ನಡೆಯಿತು.
ಈ ಬಾರಿಯ ದಸರಾ ಉತ್ಸವವನ್ನು ನಮ್ಮ ಭಾಗದ ಪ್ರಸಿದ್ಧ ಬಗಳಮುಖಿ ಸಿದ್ಧ ಪರ್ವತದ ಅಂಬಾಮಠದ ಅಂಬಾದೇವಿ ದೇವಿಯ ಸನ್ನಿಧಾನದಿಂದ ಚಾಲನೆ ನೀಡಲಾಗುತ್ತಿದೆ. ಆ ದಿನದ ಪೂರ್ವ ದಿನ ಮುಕ್ಕುಂದ ಗ್ರಾಮದ ತುಂಗಭದ್ರಾ ನದಿಯಲ್ಲಿ ತುಂಗಾ ಆರತಿ ನಡೆಸಲು ತೀರ್ಮಾನಿಸಲಾಗಿದೆ. ಈ ಕಾರ್ಯಕ್ರಮಗಳಿಗೆ ಸಂಬಂಧಿಸಿದಂತೆ ಕುಡಿಯುವ ನೀರು, ಶೌಚಾಲಯ, ರಸ್ತೆ, ಆಹಾರ, ಆರೋಗ್ಯ ಮತ್ತು ಅಗ್ನಿಶಾಮಕ ಅಧಿಕಾರಿಗಳಿಗೆ ಕಾರ್ಯಕ್ರಮ ಯಶಸ್ವಿಗೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ಳುವ ಕುರಿತು ವಿವರವಾಗಿ ತಿಳಿಸಿ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಳ್ಳಲು ತಿಳಿಸಿದರು. ಈ ಸಭೆಯಲ್ಲಿ ಇಒ ಚಂದ್ರಶೇಖರ್, ಅಂಬಾದೇವಿ ದೇವಸ್ಥಾನ ಸಮಿತಿ ಅಧ್ಯಕ್ಷ ರಂಗನಗೌಡ ಗೊರೆಬಾಳ್, ಕಾರ್ಯದರ್ಶಿ ಹನುಮೇಶ್, ರೌಡ್ಕುಂದ, ಮುಕ್ಕುಂದ, ಸೋಮಲಾಪುರ, ಸಾಲಗುಂದ, ಗೊರೆಬಾಳ್ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಒ ಅವರು, ಸದಸ್ಯರು ಹಾಗೂ ಲೋಕೋಪಯೋಗಿ ಇಲಾಖೆ, ಪಿಆರ್ಇಡಿ, ಆರ್ಡಬ್ಲ್ಯೂಎಸ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದರು.
ದಿನವೂ ನಾವು ಸಾತ್ವಿಕ ಆಹಾರ ಸೇವಿಸಬೇಕು. ಆಹಾರ ಅಷ್ಟೇ ಅಲ್ಲದೆ ವ್ಯಾಯಾಮ, ಯೋಗ ಆರೋಗ್ಯಕ್ಕೆ ಬಹಳ ಮುಖ್ಯ. ವೈದಿಕ ಶಿಕ್ಷಣದಲ್ಲಿ ಅಭ್ಯಾಸ ಮಾಡುವ ನೀವು ಭವಿಷ್ಯದ ಬಗ್ಗೆ ಸರಿಯಾದ ತಿಳುವಳಿಕೆ ನೀಡುವುದು ನಿಮ್ಮ ಜವಾಬ್ದಾರಿ. ಹಾಗಾಗಿ ಸನ್ರೈಸ್ ಸಂಸ್ಥೆಯಲ್ಲಿ ಪೌಷ್ಟಿಕ ಆಹಾರದ ಮೇಲೆ ಕಾನೂನಿನ ಅರಿವು ನೆರವಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ರೂಪಾ ಸಿ ವಗ್ಗ ಹೇಳಿದರು.
ನಗರದ ಸನ್ರೈಸ್ ಶಿಕ್ಷಣ ಸಂಸ್ಥೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ನ್ಯಾಯವಾದಿಗಳ ಸಂಘ, ಮಹಿಳಾ ಮತ್ತು ಮಕ್ಕಳ ಇಲಾಖೆ, ತಾಲೂಕು ಆರೋಗ್ಯ ಇಲಾಖೆ ಮತ್ತು Sunrise Group of Institution D Pharmacy, Paramedical, Nursing College ಇವರ ಸಂಯುಕ್ತಾಶ್ರಯದಲ್ಲಿ ಪೌಷ್ಟಿಕ ಆಹಾರ ಸಪ್ತಾಹ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ರೂಪಾ ಸಿ ವಗ್ಗ ಉದ್ಘಾಟಿಸಿ ಮಾತನಾಡಿದರು. ಮನುಷ್ಯ ಬದುಕಬೇಕಾದರೆ ಪೌಷ್ಟಿಕ ಆಹಾರ, ಯೋಗ, ವ್ಯಾಯಾಮ ಬೇಕು. ಇವೆಲ್ಲ ಕೂಡ ಕಾನೂನಿನಲ್ಲಿದೆ. ಸಂವಿಧಾನದ ರೈಟ್ ಟು ಈಟ್ ಎಂಬ ಹಕ್ಕಿನ ಅರಿವು ಮೂಡಿಸಲು ಸಂವಿಧಾನದಲ್ಲಿ ಒಳಗೊಂಡ ಹಕ್ಕು, ಯಾವ ರೀತಿ ತಿನ್ನಬೇಕು, ಯಾವ ರೀತಿ ಬದುಕಬೇಕು, ಎಲ್ಲ ನಿಮ್ಮ ಹಕ್ಕು. ಈ ಹಕ್ಕುಗಳಲ್ಲಿ ಏನಾದರೂ ತೊಂದರೆ ಉಂಟಾದರೆ ಆರ್ಟಿಕಲ್ 32ರ ಪ್ರಕಾರ ಸುಪ್ರೀಂ ಕೋರ್ಟಿಗೆ ಹೋಗಬಹುದು. ಆರ್ಟಿಕಲ್ 226ರ ಪ್ರಕಾರ ಹೈಕೋರ್ಟ್ಗೆ ನೇರವಾಗಿ ಅಥವಾ ಸರ್ಕಾರಿ ವಕೀಲರ ಸಹಾಯ ಪಡೆಯಬಹುದೆಂದರು. ನಂತರ ವಕೀಲರ ಸಂಘದ ಅಧ್ಯಕ್ಷ ರಾಮನಗೌಡ ಮಾತನಾಡಿ, ಉತ್ತಮ ಶೈಲಿ ಜೀವನ, ಪೌಷ್ಟಿಕಾಂಶ ಭರಿತ ಆಹಾರ ಸೇವಿಸೋಣ. ಪೌಷ್ಟಿಕ ಆಹಾರ ಮನುಷ್ಯನ ಆರೋಗ್ಯಕ್ಕೆ ತಕ್ಕಂತೆ ಮಿತವಾಗಿ ಸೇವಿಸಬೇಕು. ಮಿತವಾದ ಆಹಾರ ಹಿತವಾದ ಆಹಾರ. ಪೌಷ್ಟಿಕತೆ ಇಲ್ಲದ ಆಹಾರ ಸೇವಿಸಿದರೆ ನಿಶಕ್ತಿಯಿಂದ ತಲೆ ಸುತ್ತು ಬರುತ್ತದೆ. ಗರ್ಭಿಣಿ ಮಹಿಳೆಯರು ಪೌಷ್ಟಿಕ ಆಹಾರ ಸೇವನೆ ಮಾಡುವುದರಿಂದ ಸಹಜವಾಗಿ ಹುಟ್ಟಿ ಮಗು ಕೂಡ ಉತ್ತಮ ಆರೋಗ್ಯದಿಂದ ಇರುತ್ತದೆ. ಪೌಷ್ಟಿಕ ಆಹಾರ ಇಲ್ಲದಿದ್ದಲ್ಲಿ ಹುಟ್ಟುವ ಮಗುವಿಗೆ ಕಣ್ಣು ದೋಷ, ಹೃದಯ ರಂಧ್ರದ ಸಮಸ್ಯೆಯಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ಲಿಂಗನಗೌಡ, ಸಹಾಯಕ ಸರ್ಕಾರಿ ಅಭಿಯೋಜಕ ಮೂರ್ತಿ ಕಲ್ಲೂರು, ಸಹಾಯಕ ಸರ್ಕಾರಿ ಅಭಿಯೋಜಕ ಹನುಮೇಶ್ ರಾಗಲಪರ್ವಿ, ತುರ್ವಿಹಾಳ್ ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ಅಶೋಕ, ಗೀತಾ ಹಿರೇಮಠ್, ಇಂದಿರಾ ಗಾಂಧಿ ತಾಲೂಕು ಸ್ತ್ರೀ ಶಕ್ತಿ ಒಕ್ಕೂಟದ ಅಧ್ಯಕ್ಷೆ ಶ್ರೀದೇವಿ ಶ್ರೀನಿವಾಸ್, ಕಾಜಿ ಮಲ್ಲಿಕ್ ಮುಖ್ಯ ಅತಿಥಿಗಳಾಗಿದ್ದರು. ಸನ್ರೈಸ್ ಶಿಕ್ಷಣ ಸಂಸ್ಥೆಗಳ ಪ್ರಾಂಶುಪಾಲರಾದ ಲಾಜರ್ ಸಿರಿಲ್, ವಸೀಂ ಹುಸೇನ್, ಚಕ್ರವರ್ತಿ ಡಿ, ಕಾರ್ಯದರ್ಶಿ ಇರ್ಷಾದ್ ಕೆ, ಉಪನ್ಯಾಸಕರಾದ ಜ್ಞಾನೇಶ್ವರಿ, ಆಸುಪಾಷ, ವೀರೇಶ್, ಪ್ರಶಾಂತ್, ಸಂತೋಷಿ, ವೀರೇಶ್ವರಿ, ಆಸಿಫ್, ವೀರಭದ್ರಯ್ಯ, ಮನೋಹರ್, ಪುಟ್ಟರಾಜ್, ವಿದ್ಯಾರ್ಥಿಗಳು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕರು, ಗರ್ಭಿಣಿ ಮಹಿಳೆಯರು, ಅಪೌಷ್ಟಿಕ ಮಕ್ಕಳು ಭಾಗವಹಿಸಿದ್ದರು.
ಸೊ ಯಾಕೆ ನಾವು ಈ ಪೌಷ್ಟಿಕ ಆಹಾರ ಕುರಿತು ನಾವು ಈ ಫಂಕ್ಷನನ್ನು ನಿಮ್ಮ ಕಾಲೇಜಲ್ಲೇ ಇಟ್ಕೋಬೇಕಾಯ್ತು? ಯಾಕೆ? ಯಾರಾದರೂ ಒಬ್ಬರಾದರೂ ವಿಚಾರ ಮಾಡಿದ್ರ? ಏನಾದರೂ ಹೇಳ್ತೀರಾ? ಯಾರಾದರೂ ಸ್ಟೂಡೆಂಟ್ಸ್ ಆರ್ ಲೆಕ್ಚರರ್ಸ್ ಯಾರಾದರೂ ಏನಾದರೂ ಗೆಸ್ ಮಾಡ್ತೀರಾ? ನಿಮ್ಮ ಕಾಲೇಜಲ್ಲೇ ಯಾಕೆ ಇಟ್ಕೋಬೇಕಿತ್ತು? ಬೇರೆ ಸ್ಕೂಲ್ ಇತ್ತು, ಗೌರ್ಮೆಂಟ್ ಸ್ಕೂಲ್ ಇತ್ತು, ಅಥವಾ ಮತ್ತೆ ಬೇರೆ ಕಾಲೇಜ್ಗಳಿತ್ತು, ನಿಮ್ಮ ಕಾಲೇಜಲ್ಲೇ ಯಾಕೆ ಇಟ್ಕೊಂಡಿವಿ ಅಂತ? ಅಯ್ಯೋ, ಲಾಸ್ಟ್ ಟೈಮ್ ಏನೋ ಒಂದು ಫಂಕ್ಷನ್ ಮಾಡಿದ್ರು, ಹಂಗೆ ಇದೊಂದು ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರ? ಅಥವಾ ಏನೋ ಇವತ್ತೊಂದು ದಿನ ಕ್ಲಾಸ್ಗಳೆಲ್ಲ ಬಂಕು, ನಮ್ಮ ಪ್ರಿನ್ಸಿಪಲ್ ಏನು ಕೇಳಲ್ಲ, ಲೆಕ್ಚರರ್ಸ್ ಏನು ಕೇಳಲ್ಲ, ಫುಲ್ ರೆಡಿಯಾಗಿ ಬಂದ್ಬಿಟ್ಟಿದ್ದೀವಿ, ಮಾಡ್ಕೊಂಡು ಬೇರೆ ಬಂದಿದ್ದೀವಿ, ತಿನ್ನಬೇಕು ಅಂತ ಅನ್ಕೊಂಡ್ರ?
ಒಂದು ಇಲ್ಲಿ ಮಹಿಳೆಯರು ಜಾಸ್ತಿ ಇದ್ದಾರೆ. ಅವು ನಮ್ಮಲ್ಲಿ ರಕ್ತಹೀನತೆ ಈ ಥರ ಸಮಸ್ಯೆಗಳು ಜಾಸ್ತಿ ಇದೆ, ಅದೊಂದು ಅವೇರ್ನೆಸ್ ಮಾಡ್ಬೋದು. ಹಾಗೂ ಮತ್ತೆ ನಮ್ಮ ಸಬ್ಜೆಕ್ಟ್ ವೈಸು ಈ ವಿಷಯಗಳು ಇರೋದ್ರಿಂದ ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂತಂತೇಳಿ ಪೂರ್ವ ಸಿದ್ಧತೆಗಳನ್ನು ಮಾಡಿದ್ವಿ ಮೇಡಮ್. ಆಮೇಲೆ ಗರ್ಭಿಣಿ ಮಹಿಳೆಯರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಬೇಕಂತ ಅವ್ರನ್ನೂ ಕರ್ಸ್ಕೊಂಡಿದ್ವಿ. CDPO ಸಹಾಯವನ್ನು ಕೋರಿದ್ವಿ. ಆ ಸಮಯದಲ್ಲಿ ಇದೊಂದು ಕಾರ್ಯಕ್ರಮ ಇರೋದ್ರಿಂದ ಇದನ್ನು ಇಲ್ಲಿ ಮಾಡಿದರೆ ಉತ್ತಮ ಅಂತಂತೇಳಿ ಅಂದ್ಕೊಂಡು ನಾವು ಸಿದ್ಧಪಡಲಿಕ್ಕೆ ಆಸೆ ಪಟ್ಟಿದ್ವಿ.
ನರ್ಸಿಂಗ್ ಕಾಲೇಜ್, ಇದು ಒಂದು ನರ್ಸಿಂಗ್ ಕಾಲೇಜ್. ಮುಂದೆ ಈ ವಿದ್ಯಾರ್ಥಿಗಳೆಲ್ಲ ಹೋಗಿ ಮಕ್ಕಳ ಜೊತೆ ಮಿಂಗಲಾಗಿ ಮಕ್ಕಳನ್ನು ಎದುರಿಸುವ ಸಮಯದಲ್ಲಿ ಇವರೆಲ್ಲರೂ ಮಕ್ಕಳಿಗೆ ಹೇಳುವಂಥ ವಿಷಯ ಇದು. ತಮ್ಮಲ್ಲಿ ಬರುವಂಥ ಪೇಷಂಟ್ಗಳಿಗೆ ಯಾವ ರೀತಿ ಆಹಾರವನ್ನು ತಾವು ತೆಗೆದುಕೊಳ್ಬೇಕು, ಯಾವ ರೀತಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಂತ ಇವರು ಅರ್ಥಕೊಂಡ್ರೆ ಮುಂದೆ ಬರುವಂಥ ಪೀಳಿಗೆಗೆ ಇವರು ಟೀಚ್ ಮಾಡ್ಬೋದು, ಗೈಡ್ಲೈನ್ಸ್ ಕೊಡ್ಬೋದು. ಮತ್ತು ಇವರು ಮುಂದೆ ಮಕ್ಕಳನ್ನು ಕಾಪಾಡುವಂಥ ಆರೋಗ್ಯದ ಲೆವೆಲಲ್ಲಿ ಇರುವಂಥ ಈ ವಿದ್ಯಾರ್ಥಿಗಳು ಮುಂದೆ ಅವರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಂತ ನನ್ನ ಅನಿಸಿಕೆ.
SINDHANUR ನಗರದ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ನಡೆದ ಬಜರಂಗಿ ಟ್ರೋಫಿಯನ್ನು ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಉದ್ಘಾಟಿಸಿದರು. ಕಲ್ಯಾಣ ಕರ್ನಾಟಕದ ಭಾಗದ ಪುರುಷ ಹಾಗೂ ಮಹಿಳಾ ಕಬಡ್ಡಿ ಪಂದ್ಯಾವಳಿಗಳನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸೋಲು ಗೆಲುವು ಸಹಜ, ಆಟವನ್ನು ಆಟವಾಗಿ ನೋಡಿ, ವೈಯಕ್ತಿಕವಾಗಿ ತೆಗೆದುಕೊಳ್ಳಬೇಡಿ.
ಆಟದಲ್ಲಿ ನಿಯಮಗಳ ಪಾಲನೆ, ತೀರ್ಪುಗಾರರ ತೀರ್ಪು ಅಂತಿಮವಾಗಿದೆ ಎಂದು ಆಟಗಾರರಿಗೆ ಸೂಚನೆ ನೀಡಿದರು.
ಸ್ಪರ್ಧೆಯಲ್ಲಿ 32 ಪುರುಷರು, 6 ಮಹಿಳೆಯರು ತಂಡ ಕಲ್ಯಾಣ ಕರ್ನಾಟಕ ಭಾಗದ ವಿವಿಧ ಜಿಲ್ಲೆಗಳಿಂದ ಹೆಸರುಗಳನ್ನು ನೋಂದಾಯಿಸಿ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹಿಂದೂ ಮಹಾಗಣಪತಿ ಸಮಿತಿ ಗೌರವಾಧ್ಯಕ್ಷ ಬಸವರಾಜ ನಾಡಗೌಡ, ಸಮಿತಿ ಅಧ್ಯಕ್ಷ ಸುರೇಶ್ ನೆಕ್ಕಂಟಿ, ಸಮಿತಿ ನಿಕಟಪೂರ್ವ ಅಧ್ಯಕ್ಷ ಸುರೇಶ್ ಕಿಚ್ಚ, ಸಮಿತಿಯ ಉಪಾಧ್ಯಕ್ಷರಾದ ಹನುಮೇಶ್ ಕೆ, ರವಿ ಉಪ್ಪಾರ್, ಸಿದ್ದು ಜೀನೂರ್, ಸಿದ್ದರಾಮೇಶ್ ಮನ್ನಾಪುರ್, ಯಂಕೋಬ್ ರಾಮತ್ನಾಳ್, ನಾಗರಾಜ್ ಬಾದರ್ಲಿ, ಅಜಯ್ ದಾಸರಿ, ಶಿವಲೀಲಾ ಹಿರೇಮಠ್, ಸಹನಾ ಹಿರೇಮಠ್ ಸೇರಿದಂತೆ ಅನೇಕರು ಚಾಲನೆ ನೀಡಿದರು. ಕ್ರೀಡೆ ನೋಡಲು ಹಲವಾರು ಅಭಿಮಾನಿಗಳು ಭಾಗವಹಿಸಿದ್ದರು.
ಗದುಗಿನ ಲಿಂಗೈಕ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳ ಆಶ್ರಯದಂತೆ ಕಾರುಣ್ಯಾಶ್ರಮದ ಸೇವೆ ಜರುಗುತ್ತಿದೆ. ವಿಶೇಷವಾಗಿ ಈ ಆಶ್ರಮ ಪ್ರತಿಯೊಂದು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಲ್ಲಿ ಹಿರಿಯರಲ್ಲಿ ಗೌರವ, ಪ್ರೀತಿ, ವಿಶ್ವಾಸ ಹೊಂದುವ ಮೂಲಕ ನಮ್ಮ ಸಂಸ್ಕೃತಿ ಉಳಿಸಿ ಬೆಳೆಸಬೇಕು ಎನ್ನುವ ಹಲವಾರು ಅಭಿಮಾನದ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡುತ್ತಿದೆ ಎಂದು ರೌಡ್ಕುಂದಾದ ಹಿರಿಯ ಸಂಸ್ಥಾನ ಪೀಠಾಧಿಪತಿ ಶ್ರೀ ಶಟಸ್ಥಲ ಬ್ರಹ್ಮ ಶಿವಯೋಗಿ ಶಿವಾಚಾರ್ಯ ಸ್ವಾಮಿಗಳು ಹೇಳಿದರು.
ಆಶ್ರಮದಲ್ಲಿ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಗಾನಯೋಗಿ ಅಂಧ ಅನಾಥರ ಬಾಳಿನ ಬೆಳಕಾದ ಲಿಂಗೈಕ್ಯ ಶ್ರೀ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ 15ನೇ ವರ್ಷದ ಪುಣ್ಯಾರಾಧನೆಯ ಅಂಗವಾಗಿ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಹರಟನೂರು ಗ್ರಾಮದ ಶಾಂಭವಿ ಅರ್ಚಕರಾದ ಅಮರಯ್ಯ ಸ್ವಾಮಿ ಅಂಧ ಅನಾಥರ ಬಾಳಿಗೆ ಬೆಳಕಾಗಿದ್ದಾರೆ. ಇವರನ್ನು ಗುರುತಿಸಿ ಅವರಿಗೆ ಸ್ವಂತ ಜಾಗ ಕಲ್ಪಿಸಿದರೆ ಹಿರಿಯ ವೃದ್ಧರಿಗೆ, ಅನಾಥರಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ. ಜಂಗಮನ ಜೋಳಿಗೆ ಸಮಾಜದ ಬಾಳಿಗೆ ಎಂಬುದನ್ನು ನಿರೂಪಿಸಿದ ಕಾರುಣ್ಯಾಶ್ರಮ ಕರುನಾಡಿನ ಕರುಣಾಮಯಿ ಕುಟುಂಬವಾಗಿದೆ. ನಾಡಿನ ಹರಗುರು ಚರಮೂರ್ತಿಗಳ ಆಶೀರ್ವಾದವೂ ಕೂಡ ಕಾರುಣ್ಯಾಶ್ರಮಕ್ಕಿದೆ. ಇದು ಸಮಾಜಕ್ಕೆ ಆಶ್ರಮವಾದರೆ ಈ ಆಶ್ರಮದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸುಜಾತ ಚನ್ನಬಸಯ್ಯ ದಂಪತಿಗಳಿಗೆ, ಇಲ್ಲಿನ ಸಿಬ್ಬಂದಿಗಳಿಗೆ ಅವಿಭಕ್ತ ಕುಟುಂಬವಾಗಿದೆ. ಪುಟ್ಟರಾಜ್ ಗವಾಯಿಗಳ ಕನಸು ಮತ್ತು ಆಶಯದಂತೆ ನಮ್ಮ ಭಾಗದಲ್ಲಿ ಅವರ ರೂಪದಲ್ಲಿ ಕಾರುಣ್ಯ ಕುಟುಂಬವನ್ನು ನಾವೆಲ್ಲರೂ ಕಾಣುತ್ತಿದ್ದೇವೆ. ಈ ಆಶ್ರಮದಲ್ಲಿ ಆಶ್ರಯ ಪಡೆದಿರುವ ಎಲ್ಲರೂ ಕೂಡ ಪುಟ್ಟರಾಜ್ ಗವಾಯಿಗಳ ರೂಪದಲ್ಲಿರುವುದನ್ನು ಕಂಡು ನಮಗೆ ಬಹಳ ಸಂತೋಷವಾಗಿದೆ ಎಂದು ಆಶೀರ್ವಚನ ನೀಡಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಆಶ್ರಮದ ಸಂಸ್ಥಾಪಕ ವೇದಮೂರ್ತಿ ಅಮರಯ್ಯ ಸ್ವಾಮಿ ಹಿರೇಮಠ ಅವರು, ದಿವ್ಯ ಸಾನ್ನಿಧ್ಯ ವಹಿಸಿರುವ ಸ್ವಾಮಿಗಳ ಮತ್ತು ನಾಡಿನ ಶ್ರೀಗಳ ಆದರ್ಶ ಮಾರ್ಗದರ್ಶನದ ಆಶೀರ್ವಾದವೇ ನಮಗೆ ಸೇವೆಗೆ ಶಕ್ತಿಯಾಗಿದೆ. ನನ್ನ ಮಗನು ಬರೀ ನನಗಷ್ಟೇ ಮಗನಲ್ಲದೆ ಸಮಾಜದ ಮಗನಾಗಿ ಸಮಾಜಕ್ಕೆ ಆದರ್ಶವಾಗಿರುವುದು ನಮ್ಮ ಕುಟುಂಬಕ್ಕೆ ತಂದ ಗೌರವವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರದೀಪ್ ಪೂಜಾರಿ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ST cell ಅಧ್ಯಕ್ಷ ಹನುಮೇಶ್ ನಾಯಕ್ ಮುಳ್ಳೂರ್, ದೊಡ್ಡಬಸವ ದೋಟಿಹಾಳ್, ಆಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ್, ಶ್ರೀಮಠ ಸೇವಾ ಟ್ರಸ್ಟ್ ಸದಸ್ಯರಾದ ಸುಜಾತ ಹಿರೇಮಠ್ ಮತ್ತು ಚೆನ್ನಮ್ಮ ಹಿರೇಮಠ್ ರಾಗಲಪರ್ವಿ, ಆಶ್ರಮದ ಸಿಬ್ಬಂದಿಗಳಾದ ಸುಜಾತ ಮಲ್ಲದಗುಡ್ಡ, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ, ಜ್ಯೋತಿ ಹಾಗೂ ರೌಡ್ಕುಂದ ಸಂಸ್ಥಾನ ಹಿರೇಮಠದ ಅಪಾರ ಭಕ್ತವೃಂದದವರು ಭಾಗವಹಿಸಿದ್ದರು.
ಸದ್ಧರ್ಮ ಸಿಂಹಪೀಠೇಶಂ ಶುದ್ಧ ವಿದ್ಯಾ ಪ್ರದಾಯಕಂ ಸಿದ್ಧಲಿಂಗಂ ಶಿವಾಚಾರ್ಯ ಮಧ್ವಂಶಾಚಾರ್ಯ ಕಂಭಜೆ.
ರವಡಕುಂದಿ ಮಠಾಧೀಶಂ ಉಜ್ಜಯಿನಿ ಶಾಖಾನುವರ್ತಿಂ ಸ್ವತಂತ್ರ ಸಿಂಹಾಸನಾಧೀಶಂ ತಂ ವಂದೇ ಗುರುಸಿದ್ಧರಾಂ ಮರಿಸಿದ್ಧಲಿಂಗೈತಿವರ್ಯಂ. ಪ್ರಾತಸ್ಮರಣೀಯ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಉಜ್ಜಯಿನಿ ಸಿದ್ಧಲಿಂಗ ಭಗವತ್ಪಾದರನ್ನ ಎನ್ನ ಮಂದಿರದಲ್ಲಿ ಸದಾ ಸ್ಮರಿಸಿಕೊಳ್ಳುತ್ತಾ, ಎನ್ನ ಆರಾಧ್ಯ ವಿದ್ಯಾ ಗುರುವರ್ಯರಾಗಿರ್ತಕ್ಕಂತಹ ರವಡಕುಂದಿ ಸಂಸ್ಥಾನ ಹಿರೇಮಠದ ಗುರು ಸಿದ್ದರಾಮ ಶಿವಾಚಾರ್ಯರು ಮರಿಸಿದ್ಧಲಿಂಗ ಶಿವಾಚಾರ್ಯರ ಪರ್ಯಂತವಾದ ಅನಂತ ಗುರು ಪರಂಪರೆಗೆ ನತಮಸ್ತಕನಾಗಿ ಯಾವ ಸಿಂಧನೂರು ಮಹಾನಗರದಲ್ಲಿ ಕಾರುಣ್ಯ ಕರುಣೆಯ ಆಶ್ರಮದಲ್ಲಿ ಈ ಆಶ್ರಮದ ಪ್ರತಿರೂಪವಾಗಿ ಆ ಆಶ್ರಮದ ಪ್ರತಿರೂಪವಾಗಿ ಈ ಒಂದು ಆಶ್ರಮದ ಮಾರ್ಗದರ್ಶನವನ್ನ ಮಾಡಿ ಸಂಸ್ಥೆಯನ್ನ ಹುಟ್ಟಾಕಿ ಇದಕ್ಕೆಲ್ಲ ಪ್ರೇರಣಾ ಶಕ್ತಿಗಳಾಗಿರ್ತಕ್ಕಂತಹ ಲಿಂಗೈಕ್ಯ ಡಾಕ್ಟರ್ ಪಂಚಾಕ್ಷರಿ ಗವಾಯಿಗಳವರು, ಅದರಂತೆಯೇ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಯಾವ ರೀತಿ ಸಮಾಜಕ್ಕೆ ಅವರದೇ ಆಗಿರ್ತಕ್ಕಂತಹ ಕೊಡುಗೆಗಳನ್ನ ಕೊಡುವುದರ ಮುಖಾಂತರವಾಗಿ ಪಂಚಾಕ್ಷರಿ ಗವಾಯಿಗಳು ಇರುವ ಸಮಯದೊಳಗ ಆಶ್ರಮ ಯಾವ ರೀತಿ ಇತ್ತಪ್ಪ ಅಂದ್ರ ಬಡತನದೊಳಗ ಕಳೆದಂತವ್ರು ಅವರೆಲ್ಲ. ಆದರೆ ಪುಟ್ಟರಾಜ್ ಕವಿ ಗವಾಯಿಗಳವರು ಆಶ್ರಮದ ಪೀಠಾಧಿಪತಿಗಳಾದಾಗ ಅವರು ಕೂಡ ಬಡತನದಲ್ಲಿರ್ತಕ್ಕ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ 12ನೇ ರಾಜ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷರಾಗಿ ಚಂದ್ರಕುಮಾರಿ, ಕಾರ್ಯದರ್ಶಿಯಾಗಿ ದೇವಿ ಆಯ್ಕೆ. ದಸರಾ ಉತ್ಸವ ಯಶಸ್ವಿಗೆ ದಂಡಾಧಿಕಾರಿಗಳಿಂದ ತಾಲೂಕು ಕಚೇರಿಯಲ್ಲಿ ಪೂರ್ವಭಾವಿ ಸಭೆ. ರಾಷ್ಟ್ರೀಯ ಪೌಷ್ಟಿಕ ಆಹಾರ ಸಪ್ತಾಹ ದಿನದ ಅಂಗವಾಗಿ ಸನ್ರೈಸ್ ಕಾಲೇಜಿನಲ್ಲಿ ಕಾನೂನು ಅರಿವು ನೆರವು ಆಚರಣೆ. ಹಿಂದೂ ಮಹಾಗಣಪತಿ ಉತ್ಸವದಲ್ಲಿ ವಿವಿಧ ಕ್ರೀಡೆ, ಭಜರಂಗಿ ಟ್ರೋಫಿ ಕಬಡ್ಡಿ ಪಂದ್ಯಾವಳಿಗೆ ಚಾಲನೆ. ಕಾರುಣ್ಯಾಶ್ರಮದಲ್ಲಿ ಲಿಂಗೈಕ್ಯ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಪುಣ್ಯಾರಾಧನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.